ನಮಸ್ಕಾರ. Praise the Lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರರೇ, ಯೇಸುವಿನ ಮೇಲೆ ನಂಬಿಕೆ ಇಟ್ಟು ಆತನನ್ನೇ ಆಶ್ರಯಿಸಿ ಆತನನ್ನೇ ಅನುಸರಿಸಿ ನಡೆಯುತ್ತಿರುವಂಥ ನಿಮಗೂ ನಿಮ್ಮ ಕುಟುಂಬಗಳಿಗೂ ಪರಾತ್ಪರನ ಕೃಪೆಯು ಸಮಾಧಾನವು ಆಶೀರ್ವಾದವೂ ಉಂಟಾಗಲಿ. ಪ್ರತಿನಿತ್ಯ ನಿಮಗಾಗಿ ನಾವು ಪ್ರಾರ್ಥನೆ ಮಾಡುತ್ತಾ, ದೇವರೇ, ಪ್ರತಿನಿತ್ಯ ನಿನ್ನ ಪಾದಕ್ಕೆ ಬರುವಂಥವರನ್ನು ನೀನೆಂದಿಗೂ ಕೈಬಿಡಬೇಡ, ಅವರನ್ನು ತೊರೆಯಬೇಡ, ಅವರನ್ನು ಒಂದು ಸ್ಥಾನಕ್ಕೆ ತಂದು ನಿಲ್ಲಿಸು ಎಂದು ನಾನು ಪ್ರಾರ್ಥನೆ ಮಾಡುತ್ತಾ ಇದ್ದೇನೆ. ಯಾಕೆ ಗೊತ್ತಾ? ದೇವರ ವಾಕ್ಯ ಹೇಳುತ್ತದೆ, ನಮಗಾಗಿ ದೇವರು ಒಂದು ಉನ್ನತ ಸ್ಥಾನಕ್ಕೆ ಬರುವುದಕ್ಕಾಗಿ, ನಮಗೆ ಮೇಲಾದದ್ದನ್ನು ಮಾಡುವುದಕ್ಕಾಗಿ ಆತನು ಯಾವಾಗಲೂ ಆಶಿಸುವಂಥವನಾಗಿದ್ದಾನೆ. ಹಾಗಾದರೆ ಆ ಒಂದು ಉನ್ನತ ಸ್ಥಾನಕ್ಕೆ ನಾವು ಹೋಗಬೇಕಾದರೆ ದೇವರ ವಾಕ್ಯವು ಒಂದು ಸಲಹೆಯನ್ನು ಕೊಡುತ್ತದೆ. ಆ ಸಲಹೆಯನ್ನು ನಾವು ನಮ್ಮ ಮಕ್ಕಳಿಗೂ ನಮಗೆ ಗೊತ್ತಿರುವವರಿಗೂ ನಾವು ಅದನ್ನು ಅಳವಡಿಸಿ ನಡೆದುಕೊಂಡರೆ ಖಂಡಿತವಾಗಿಯೂ ದೇವರು ನಮ್ಮನ್ನು ಉನ್ನತಿಗೆ ತರುತ್ತಾರೆಂದು ದೇವರ ವಾಕ್ಯವೇ ಹೇಳುತ್ತಾ ಇದೆ. ಹಾಗಾದರೆ ವಾಕ್ಯವನ್ನು ಕೇಳಲಿಕ್ಕೆ ಸಿದ್ಧ ಇರುವಂಥ ದೇವಜನವೇ, ಬನ್ನಿ ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವನ್ನು ಓದಿಕೊಳ್ಳೋಣ. ಮೊದಲ ಪೇತ್ರನ ಪತ್ರಿಕೆ 5ನೇ ಅಧ್ಯಾಯ 6ನೇ ವಚನ. ಹೀಗಿರುವುದರಿಂದ ದೇವರ ತ್ರಾಣವುಳ್ಳ ಹಸ್ತದ ಕೆಳಗೆ ನಿಮ್ಮನ್ನ ತಗ್ಗಿಸಿಕೊಳ್ಳಿರಿ, ಆತನು ತಕ್ಕ ಕಾಲದಲ್ಲಿ ನಿಮ್ಮನ್ನ ಮೇಲಕ್ಕೆ ತರುವನು. ಹಾಲೆಲೂಯ. ನನ್ನ ಪ್ರಿಯ ದೇವಜನವೇ, ದೇವರಿಗೆ ಸ್ತೋತ್ರ, ಆಮೇನ್. ಆತನು ತಕ್ಕ ಸಮಯದಲ್ಲಿ ನಿಮ್ಮನ್ನ ಮೇಲಕ್ಕೆ ತರುವನು. ಹಾಗಾದರೆ ಈಗ ನಾವು ಬಿದ್ದಿರಬಹುದು, ಸೋತಿರಬಹುದು, ಕೆಳಗಿರಬಹುದು, ಆದರೆ ತಕ್ಕ ಕಾಲದಲ್ಲಿ ದೇವರು ನಮ್ಮನ್ನ ಮೇಲಕ್ಕೆ ತರುವನು. ಆದರೆ ನಾವು ನಡೆದುಕೊಳ್ಳಬೇಕಾಗಿರುವಂಥ, ಮಾಡಬೇಕಾಗಿರುವಂಥ ಒಂದು ಕಾರ್ಯವೇನೆಂದರೆ, ಇಲ್ಲಿ ಹೇಳುತ್ತಾ ಇದೆ, ದೇವರ ತ್ರಾಣವುಳ್ಳ ಹಸ್ತದ ಕೆಳಗೆ ನಿಮ್ಮನ್ನು ನೀವು ತಗ್ಗಿಸಿಕೊಳ್ಳಿರಿ ಎಂಬುದಾಗಿ. ಮನುಷ್ಯನಲ್ಲಿರುವಂಥ ಒಂದು ಸ್ವಭಾವ ಏನೆಂದರೆ ಹೊಗಳಿಕೊಳ್ಳುವಂಥ ಸ್ವಭಾವ. ನನಗೇನಾಗಿದೆ, ನನಗೆ ಜ್ಞಾನ ಇದೆ, ನನಗೆ ಬುದ್ಧಿ ಇದೆ, ನನಗೆ ಹಿನ್ನೆಲೆ ಇದೆ, ನನಗೆ ತಂದೆ ತಾಯಿಗಳಿದ್ದಾರೆ, ನಾನು ಏನು ಬೇಕಾದರೂ ಮಾಡಬಲ್ಲೆನು ಅಂತ ದೇವರನ್ನು ಬಿಟ್ಟು ಅನೇಕ ಮಾತುಗಳನ್ನು ಆಡುತ್ತಾ ಇರುತ್ತೇವೆ. ಆದರೆ ಮನುಷ್ಯರು ಕೆಲವು ಸಂದರ್ಭದಲ್ಲಿ ಅದನ್ನು ಅರ್ಥ ಮಾಡಿಕೊಂಡಾಗ ಬಹಳ ಕಷ್ಟಪಡುವಂಥವರಾಗಿರುತ್ತಾರೆ. ನನಗೇನು, ನನ್ನ ಅಕೌಂಟಲ್ಲಿ ಅಮೌಂಟ್ ಇದೆ, ನನಗೆ ಆಸ್ಪತ್ರೆ ಹತ್ತಿರ ಇದೆ, ನನಗೆ ಗೊತ್ತಿರೋ ಫ್ಯಾಮಿಲಿ ಡಾಕ್ಟರ್ ಇದ್ದಾರೆ, ನನಗೇನು ತೊಂದರೆ ಇಲ್ಲ ಅಂತ ಅಂದುಕೊಳ್ಳುತ್ತೇವೆ. ಅನೇಕ ಸಂದರ್ಭಗಳಲ್ಲಿ ಅಕೌಂಟಲ್ಲಿರುವ ಹಣವು, ಪಕ್ಕದಲ್ಲಿರುವ ಆಸ್ಪತ್ರೆಗಳು, ಫ್ಯಾಮಿಲಿ ಡಾಕ್ಟರ್ಗಳು ಯಾವುದೂ ಕೆಲಸಕ್ಕೆ ಬರೋದಿಲ್ಲ. ಅದಕ್ಕೆ ದೇವರು ಹೇಳ್ತಾನೆ, ನೀನು ಏನು ಮಾಡಬೇಕಂದ್ರೆ ದೇವರ ತ್ರಾಣವುಳ್ಳ ಹಸ್ತ. ಈ ತ್ರಾಣವುಳ್ಳ ಹಸ್ತ ಅಂದರೆ ನಿಮಗೇನು ಗೊತ್ತಿದೆಯಾ? ನಿಮ್ಮನ್ನು ಬಲಪಡಿಸಲಿಕ್ಕೂ, ಮೇಲೆತ್ತಲಿಕ್ಕೂ, ಸಹಾಯ ಮಾಡಲಿಕ್ಕೂ, ನಿಮ್ಮನ್ನು ಧೈರ್ಯಗೊಳಿಸಲಿಕ್ಕೂ, ನಿಮ್ಮನ್ನು ಜಯಗೊಳಿಸಲಿಕ್ಕೂ ಇರುವಂಥ ಹಸ್ತ, ಕೈ. ಆ ತ್ರಾಣವುಳ್ಳ ಹಸ್ತದ ಕೆಳಗೆ ನಮ್ಮನ್ನು ನಾವು ಒಪ್ಪಿಸಿಕೊಡುವುದಾದರೆ, ಕೆಲವರು ಹೇಳ್ತಾರೆ, ಈ ರೀತಿಯಾಗಿ ಹೇಳ್ತಾರೆ, ಸಮಸ್ಯೆಗಳು, ಕಷ್ಟಗಳು, ನಿಮ್ಮ ಕಣ್ಣೀರುಗಳು, ನಿಮ್ಮ ಶತ್ರುಗಳು ನಿಮ್ಮನ್ನು ಬೀಳಿಸುವಾಗ, ನಿಮ್ಮನ್ನು ಮೊಣಕಾಲಿನ ಮೇಲೆ ನಿಲ್ಲಿಸುವಂತೆ ಮಾಡುವಾಗ ಅದು ಒಳ್ಳೆಯ ಸಮಯ. ಯಾಕೆಂದರೆ ಮೊಣಕಾಲಿನ ಮೇಲಿರುವಾಗಲೇ ನೀನು, ಅವರು ನನ್ನನ್ನು ಹೀಗೆ ಬೀಳಿಸಿದ್ದಾರೆ, ಅವರು ನನ್ನನ್ನು ಈ ಸ್ಥಿತಿಗೆ ತಂದಿದ್ದಾರೆ ಎಂದು ದುಃಖಿಸಬೇಡ. ನೀನು ಬಿದ್ದ ಆ ಮೊಣಕಾಲಿನಲ್ಲೇ ಕರ್ತನಿಗೆ ಮೊರೆಯಿಡು. ನಿನ್ನ ಮೊಣಕಾಲಿನಲ್ಲೇ ನೀನು ಮೊರೆಯಿಡು. ಕರ್ತನು ನೀನು ಬಿದ್ದ ಸ್ಥಿತಿಯಿಂದ ಯಾರೂ ನಿನ್ನನ್ನು ತಡೆಯಲಿಕ್ಕಾಗದೇ ಇರುವಂಥ ಸ್ಥಿತಿಗೆ ದೇವರು ತೆಗೆದುಕೊಂಡು ಹೋಗುತ್ತಾರೆ. ಅನೇಕರು ನೀವು ಸಂತೋಷವಾಗಿರಬಾರದೆಂದು ನಿಮ್ಮನ್ನು ತಡೆಯಬಹುದು, ಆದರೆ ನಿಮ್ಮ ಸಂತೋಷವನ್ನು ಯಾರಿಂದಲೂ ತಡೆಯಲಿಕ್ಕಾಗಲ್ಲ. ನಿಮ್ಮ ಮಕ್ಕಳ ಉನ್ನತಿಯನ್ನು ಯಾರಿಂದಲೂ ತಡೆಯಲಿಕ್ಕಾಗೋದಿಲ್ಲ. ನೀವು ಅಂದುಕೊಂಡ ಕಾರ್ಯಗಳನ್ನು ನಿಲ್ಲಿಸಲಿಕ್ಕೆ ಯಾರಿಂದಲೂ ಆಗುವುದಿಲ್ಲ. ಯಾಕೆಂದರೆ ನೀವು ಒಪ್ಪಿಸಿಕೊಟ್ಟಿರುವುದು ಮನುಷ್ಯರ ಕೈಗೆ ಅಲ್ಲ, ನೀವು ದೇವರ ಕೈಗೆ ಒಪ್ಪಿಸಿಕೊಟ್ಟಿದ್ದೀರಾ. ನಿಮ್ಮ ಮೊಣಕಾಲಿನ ಮೇಲೆ ನಿಮ್ಮ ಮನೆಯಲ್ಲಿ ಕೂತುಕೊಳ್ಳ್ರಿ, ಬೆಡ್ ಹತ್ರ ಕೂತುಕೊಳ್ಳ್ರಿ, ಅಪ್ಪ ಎಂದು ಕೂಗಿರಿ. ನಿಮ್ಮ ಮೊಣಕಾಲಿನಲ್ಲಿ ಮೊರೆಯಿಟ್ಟವರನ್ನು ದೇವರೆಂದಿಗೂ ಮರೆತವನು ಅಲ್ಲವೇ ಅಲ್ಲ. ದೇವಜನವೇ, ನೀವು ಬಿದ್ದಿದ್ದೀರಾ ಎಂದು ದುಃಖ ಪಡಬೇಡ್ರಿ, ವೇದನೆ ಪಡಬೇಡ್ರಿ. ಅದು ಒಂದು ಒಳ್ಳೆಯ ಸಮಯವೆಂದು ನೆನೆಸಿರಿ. ಒಂದು ವೇಳೆ ಕೆಲವು ಸಾರಿ ಬಹಳ ಕಣ್ಣೀರಿನ ಸ್ಥಿತಿ ಬಂದಾಗ ಆ ಕಣ್ಣೀರಿನ ಸಮಯವೇ ಪ್ರಾರ್ಥನೆಗೆ ಒಳ್ಳೆಯ ಸಮಯವೆಂದು ನೆನೆಸಿರಿ. ಸೋತಾಗ ಅದೇ ಒಳ್ಳೆಯ ದೇವರೊಟ್ಟಿಗೆ ಸಂಬಂಧವನ್ನು ಬೆಳೆಸಿಕೊಳ್ಳುವಂಥ ಸಮಯವೆಂದು ನೆನೆಸಿರಿ. ಆಗ ದೇವರ ಆತ್ಮನು ನಿಮ್ಮನ್ನು ಬಹಳವಾಗಿ ಉನ್ನತಿಗೆ ಮೇಲಕ್ಕೆ ತರುತ್ತಾನೆ. ಅಲ್ಲಿ ನೀವು ಕೆಳಕ್ಕೆ ಬೀಳದೆ ಹೋದರೆ ಮೇಲಕ್ಕೆ ಏರಲಿಕ್ಕೆ ಆಗೋದಿಲ್ಲ. ದೇವಜನವೇ, ಅರ್ಥ ಮಾಡಿಕೊಳ್ಳಿ. ಕೆಳಕ್ಕೆ ಬೀಳದೆ ಹೋದರೆ, ನಾವು ನೊಂದುಕೊಳ್ಳದೆ ಹೋದರೆ, ನೋವು ಪಡದೆ ಹೋದರೆ ಮೇಲಕ್ಕೆ ಬರಲಿಕ್ಕೆ ನಮ್ಮ ಕೈಯಲ್ಲಿ ಆಗೋದಿಲ್ಲ.
ಈ ವಾಕ್ಯದಲ್ಲಿ ಹೇಳಿದ ಹಾಗೆ ನೀವು ನಾನು ನಾವು ದೇವರ ತ್ರಾಣವುಳ್ಳ ಹಸ್ತದ ಕೆಳಗೆ ಒಪ್ಪಿಸಿಕೊಡುವುದಾದರೆ, ಅಲ್ಲಿ ವಾಕ್ಯ ಹೇಳುತ್ತಾ ಇದೆ, ನೀವು ನಿಮ್ಮನ್ನು ತಗ್ಗಿಸಿಕೊಳ್ಳಿರಿ, ಆತನು ತಕ್ಕ ಕಾಲದಲ್ಲಿ ನಿಮ್ಮನ್ನ ಮೇಲಕ್ಕೆ ತರುವನು. ಹಾಲೆಲೂಯ. Bible ಲ್ಲಿ ನಿಮಗೆ ಗೊತ್ತಿದೆ, ನೀವು ನೋಡುತ್ತಾ ಇದ್ದೀರಿ, ಯೋಸೇಫನೆಂಬವನನ್ನ ಅವರ ಅಣ್ಣಂದಿರು ಅವನನ್ನು ಏನು ಮಾಡಿದ್ರು, ಗುಣಿಯಲ್ಲಿ ಬಾವಿಯಲ್ಲಿ ಹಾಕಿಬಿಟ್ರು. ಆದರೆ ಆ ಸಂದರ್ಭದಲ್ಲಿ ಅವನು ತನ್ನನ್ನು ತಗ್ಗಿಸಿಕೊಂಡನು. ಆಯಿತು, ನನ್ನ ಅಣ್ಣಂದಿರು ಈ ರೀತಿ ಮಾಡಿದ್ದಾರೆ ಅಂತ ತಗ್ಗಿಸಿಕೊಂಡನು. ದೇವರು ಒಂದು ದಿವಸ ಆ ಒಂದು ಐಗುಪ್ತ ದೇಶಕ್ಕೆ, ಮಾರಲ್ಪಟ್ಟ ದೇಶಕ್ಕೆ ಪ್ರಧಾನಮಂತ್ರಿಯಾದನು. ನೋಡಿದ್ರ, ಯಾವ ದೇಶದಲ್ಲಿ ದಾಸನಾಗಿ ಹೋದನೋ ಅದೇ ದೇಶದಲ್ಲಿ ಪ್ರಧಾನಮಂತ್ರಿಯಾದನು. ಎಂಥ ಒಂದು ಸೌಭಾಗ್ಯವಲ್ವ! ಯಾರು ಇವನನ್ನು ಬಾಧಿಸಿದರೋ ಅವರೇ ಅವನ ಮುಂದೆ ಹೋಗಿ ಮೊಣಕಾಲು ಹಾಕಿದರು, ಅವನ ಮುಂದೆ ಅಡ್ಡ ಬಿದ್ದರು. ಆ ಸ್ಥಿತಿಗೆ ದೇವರು ತರಬೇಕಾದರೆ ಕೊಚ್ಚಿಕೊಳ್ಳಲಿಲ್ಲ. ನಾನು ಯಾರು ಗೊತ್ತಾ, ನಾನು ಏನಾಗ್ತೀನಿ ಗೊತ್ತಾ ಅನ್ನಲಿಲ್ಲ. ಬದಲಾಗಿ ತನ್ನನ್ನು ತಾನು ತಗ್ಗಿಸಿಕೊಂಡನು. ನಾವು ಹಿಜ್ಕೀಯನೆಂಬ ಮಹಾರಾಜನ ಕುರಿತಾಗಿಯೂ ಪೂರ್ವಕಾಲ ವೃತ್ತಾಂತ 2ನೇ ಪೂರ್ವಕಾಲ ವೃತ್ತಾಂತ 32ನೇ ಅಧ್ಯಾಯ 26ನೇ ವಚನದಲ್ಲಿ ಓದುತ್ತೇವೆ. ಹಿಜ್ಕೀಯನು ತನ್ನ ಗರ್ವವನ್ನು ಬಿಟ್ಟು ಯೆರೂಸಲೇಮಿನವರೊಡನೆ ತನ್ನನ್ನು ತಗ್ಗಿಸಿಕೊಂಡದ್ದರಿಂದ ಅವನ ಜೀವಮಾನದಲ್ಲಿ ಯೆಹೋವನ ಕೋಪವು ಅವರ ಮೇಲೆ ಬರಲಿಲ್ಲ. ಹಿಜ್ಕೀಯನು ತಗ್ಗಿಸಿಕೊಂಡದ್ದರಿಂದ ದೇವರ ಕೋಪ ಇಸ್ರಾಯೇಲರ ಮೇಲೆ ಬರಲಿಲ್ಲ ಅವನ ಕಾಲದಲ್ಲಿ. ಇವತ್ತು ನೀವು ನಾನು ಆ ರೀತಿಯಾಗಿ ತಗ್ಗಿಸಿಕೊಂಡು ಮೊಣಕಾಲಲ್ಲಿ ನಮ್ಮ ಮನೆಗಾಗಿ, ನಮ್ಮ ಮನೆಯವರಿಗಾಗಿ ಪ್ರಾರ್ಥನೆ ಮಾಡುವುದಾದರೆ ದೇವರಾತ್ಮನು ಹೇಳುತ್ತಿದ್ದಾನೆ, ಇವತ್ತು ನಿನ್ನ ನಿಮಿತ್ತವಾಗಿ ನಿನ್ನ ಕುಟುಂಬಕ್ಕೆ ನಾನು ಸಹಾಯ ಮಾಡುತ್ತೇನೆ. ಹೇಗೆ ಅಬ್ರಹಾಮನಾದಂಥ ಪಿತಾಮಹನಾದ, ನಂಬಿಕೆಯ ಪಿತಾಮಹನಾದ ಅಬ್ರಹಾಮನ ನಿಮಿತ್ತವಾಗಿ ಅವರ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು, ಅವರಿಗೆ ಸಂಬಂಧಪಟ್ಟವರಿಗೆಲ್ಲ ನಾನು ನನ್ನ ದಾಸನಾದ ಅಬ್ರಹಾಮನ ಒಡಂಬಡಿಕೆಯನ್ನು, ಅವನಿಗೆ ಕೊಟ್ಟ ವಾಗ್ದಾನವನ್ನು ನೆನೆಸಿಕೊಂಡು ನಿಮ್ಮನ್ನು ನಾನು ಬಿಡುತ್ತಾ ಇದ್ದೇನೆ ಎಂದು ಹೇಳುತ್ತಾನೆ. ಹಾಲೆಲೂಯ. ನೋಡಿದ್ರ ಎಂಥ ಮಾತಲ್ವ? ನಿಮ್ಮ ತಾತ, ನಿಮ್ಮ ಮುತ್ತಾತ, ನಿಮ್ಮ ಹಿರಿಯನು, ನಿಮ್ಮ ಪಿತಾಮಹ ಮಾಡಿದ ಆ ತ್ಯಾಗದಿಂದ, ತೋರಿಸಿದ ಭಕ್ತಿಯಿಂದ, ತಗ್ಗಿಸಿಕೊಂಡ ತಗ್ಗಿಸುವಿಕೆಯಿಂದ ನಾನು ಇವತ್ತು ನಿಮ್ಮನ್ನು ಆಶೀರ್ವಾದ ಮಾಡ್ತಾ ಇದ್ದೇನೆ ಎಂದು ದೇವರು ಹೇಳುತ್ತಾ ಇದ್ದಾರೆ. ವಾಕ್ಯವನ್ನು ಕೇಳುವ ದೇವಜನರೇ, ಮಕ್ಕಳು ಗರ್ವಿಷ್ಠರಾಗಿರಬಹುದು, ಮನೆಯವರು ಭಕ್ತಿ ಇಲ್ಲದವರಾಗಿರಬಹುದು, ದೇವರನ್ನು ಅರಿಯದವರಾಗಿರಬಹುದು. ನೀವಿದ್ದೀರಲ್ವಾ, ದಯಮಾಡಿ ನೀವು ದೇವರ ಮುಂದೆ ನಿಮ್ಮನ್ನು ತಗ್ಗಿಸಿಕೊಳ್ಳಿರಿ. ಅಪ್ಪ, ಅವರ ಪರವಾಗಿ ನಾನು ಕ್ಷಮೆ ಕೇಳುತ್ತೇನಯ್ಯ. ಹೌದು, ಯೋಬನು ಏನು ಮಾಡ್ದ? ತನ್ನ ಮಕ್ಕಳ ಪರವಾಗಿ, ಮನೆಯವರ ಪರವಾಗಿ ಪ್ರತಿನಿತ್ಯ ದೇವರ ಮುಂದೆ ಪ್ರಾರ್ಥನೆ ವಿಜ್ಞಾಪನೆಗಳನ್ನು ಸಲ್ಲಿಸುತ್ತಿದ್ದನೋ, ಯಜ್ಞಗಳನ್ನು ಸಲ್ಲಿಸುತ್ತಿದ್ದನೋ. ಅವರ ನಿಮಿತ್ತವಾಗಿ, ಯೋಬನ ನಿಮಿತ್ತವಾಗಿ ಅವನ ಕುಟುಂಬವು ಖಂಡಿತವಾಗಿ ಆಶೀರ್ವದಿಸಲ್ಪಟ್ಟಿತ್ತು. ಉನ್ನತ ಸ್ಥಾನಕ್ಕೆ, ಈಗ ನಿಮ್ಮ ಮನೆಯು ಉನ್ನತ ಸ್ಥಾನಕ್ಕೆ ಬಂದರೆ ನಿಮ್ಮ ಮನೆಯವರೆಲ್ಲರೂ ಸಂತೋಷಿಸುತ್ತಾರಲ್ಲವಾ? ಅದೇ ರೀತಿಯಲ್ಲಿ ನಮ್ಮ ಒಬ್ಬರ ತಗ್ಗಿಸಿಕೊಳ್ಳುವಿಕೆಯಿಂದ ದೇವರು ದೊಡ್ಡ ಕಾರ್ಯಗಳನ್ನು ಮಾಡಬಲ್ಲನು. ಹಿಜ್ಕೀಯ ಮಹಾರಾಜನ ನಿಮಿತ್ತವಾಗಿ ಇಲ್ಲಿ ನಾವು ನೋಡುತ್ತಾ ಇದ್ದೇವೆ, ಹಿಜ್ಕೀಯನು ತನ್ನ ಗರ್ವವನ್ನು ಬಿಟ್ಟು ಯೆರೂಸಲೇಮಿನವರೊಡನೆ ತನ್ನನ್ನು ತಗ್ಗಿಸಿಕೊಂಡದ್ದರಿಂದ ಅವನ ಜೀವಮಾನದಲ್ಲೆಲ್ಲ ಯೆಹೋವನ ಕೋಪವು ಅವರ ಮೇಲೆ ಬರಲಿಲ್ಲ. ಒಬ್ಬನ ತ್ಯಾಗ, ಒಬ್ಬನ ಒಂದು ತಗ್ಗಿಸಿಕೊಳ್ಳುವಿಕೆ ಉಳಿದವರನ್ನ ಏನು ಮಾಡ್ತಾ ಇದೆ? ಅದು ಕಾಪಾಡುತ್ತಿದೆ. ಇವತ್ತು ನೀವು ನಾನು ತಗ್ಗಿಸಿಕೊಳ್ಳುವುದನ್ನು, ಇದೇನಿದು ತಗ್ಗಿಸಿಕೊಳ್ಳೋದಂದರೆ ತಲೆ ತಗ್ಗಿಸಿಕೊಳ್ಳೋದಲ್ಲ, ಕೆಲ ನೆಲದಲ್ಲಿ ಕೂತ್ಕೊಳ್ಳೋದಲ್ಲ ತಗ್ಗಿಸಿಕೊಳ್ಳೋದಂದರೆ. ಪ್ರತಿ ವಿಷಯದಲ್ಲಿ ದೇವರ ಮುಂದೆ ದೀನಭಾವದಿಂದಿರಬೇಕು. ಪ್ರತಿ ವಿಷಯದಲ್ಲಿ ಕಾಂಪಿಟೇಷನ್ಗಾಗಿಯೋ, ಜನರು ನೋಡುತ್ತಾರೆನ್ನುವುದಕ್ಕಾಗಿಯೋ, ಜನರಿಂದ ಒಳ್ಳೆಯ ಹೆಸರನ್ನು ಪಡ್ಕೊಳ್ಳಬೇಕನ್ನುವುದಕ್ಕಾಗಿಯೋ ನಡ್ಕೊಳ್ಳೋದಲ್ಲ. ಯಾರಿದ್ದರೂ ಯಾರಿಲ್ಲದೆ ಹೋದರೂ, ಈ ಊರಲ್ಲಿ ಬೇರೆ ಊರಲ್ಲಿ ಎಲ್ಲಿ ಇದ್ದರೂ ಕೂಡ ಅದೇ ಸ್ವಭಾವ ಕಾಣಿಸಬೇಕು. ಮಾತಿನಲ್ಲಿ ನಡತೆಯಲ್ಲಿ ದೀನಭಾವ ಕಾಣಿಸಿಕೊಳ್ಳಬೇಕು. ಅದೇ ತಗ್ಗಿಸಿಕೊಳ್ಳುವಂಥದ್ದು. ಈ ಕಾಲದ ಮಕ್ಕಳಲ್ಲಿ, ಈ ಕಾಲದ ಮನೆಯವರಲ್ಲಿ, ಈ ಕಾಲದಲ್ಲಿ ದುಡಿಯುವವರಲ್ಲಿ, ಈ ಕಾಲದಲ್ಲಿ ಗೌರ್ಮೆಂಟ್ ಜಾಬ್ ಹೊಂದಿದವರಲ್ಲಿ, ಈ ಕಾಲದಲ್ಲಿ ನಡ್ಕೊಳ್ಳುವವರ ಜೀವಿತದಲ್ಲಿ ಖಂಡಿತವಾಗಿ ಆ ದೀನಭಾವ ತಗ್ಗಿಸಿಕೊಳ್ಳುವಿಕೆ ಬರುವುದಿಲ್ಲ. ನೀವು ಹಿಜ್ಕೀಯನಂತೆ ತಗ್ಗಿಸಿಕೊಳ್ಳುವುದಾದರೆ ನಿಮ್ಮ ನಿಮಿತ್ತವಾಗಿ ನಮ್ಮ ಕುಟುಂಬಗಳು, ನಮ್ಮ ನಿಮಿತ್ತವಾಗಿ ನಮ್ಮ ಸಮೂಹಗಳು ಆಶೀರ್ವದಿಸಲ್ಪಡುತ್ತವೆ. ಆಶೀರ್ವಾದವನ್ನು ಹೊಂದಲಿಕ್ಕೆ ನಾವು ಸಿದ್ಧರಿದ್ದೇವಾ? ಕರ್ತನ ಕೈಗೆ ನಾವು ಒಪ್ಪಿಸಿ ನಾವು ಕೊಡುವಂಥವರಾಗಿರಬೇಕು. ಯೋಬನ ಗ್ರಂಥದಲ್ಲಿ 4ನೇ ಅಧ್ಯಾಯ, 4ನೇ ಅಧ್ಯಾಯ 10ನೇ ವಾಕ್ಯದಲ್ಲಿ, ಕರ್ತನ ಮುಂದೆ ನಿಮ್ಮನ್ನ ತಗ್ಗಿಸಿಕೊಳ್ಳಿರಿ, ಆಗಲಾತನು ನಿಮ್ಮನ್ನ ಮೇಲಕ್ಕೆ ತರುವನು. ಯಾಕೋಬನು ಬರೆಯುತ್ತಾ ಹೇಳುತ್ತಾ ಇದ್ದಾನೆ, ನೀವು ಎಲ್ಲಿ ತಗ್ಗಿಸಿಕೊಳ್ಳಬೇಕು? ಕರ್ತನ ಮುಂದೆ ತಗ್ಗಿಸಿಕೊಳ್ಳಿರಿ.
ನೋಡಿ, ಕೆಲವು ವ್ಯಕ್ತಿಗಳನ್ನು ನಾನು ಅಪ್ರಿಷಿಯೇಟ್ ಮಾಡ್ತೇನೆ. ಒಳ್ಳೆ ಒಳ್ಳೆ ಸ್ಥಾನಮಾನಗಳಲ್ಲಿ ಅವರು ಇರ್ಬೋದು, ಕಮಿಷನರ್ ಆಗಿರಲಿ, ಪೊಲೀಸ್ ಆಗಿರಲಿ, IAS ಆಗಿರಲಿ, ಟೀಚರ್ ಆಗಿರಲಿ, ಡಾಕ್ಟರ್ ಆಗಿರಲಿ, ಇಂಜಿನಿಯರ್ ಆಗಿರಲಿ, ದೇವರ ಆಲಯಕ್ಕೆ ಬಂದಾಗ ನಾನು ಮೇಧಾವಿ, ನಾನು ಪಂಡಿತ, ನಾನು ತಿಳಿದವ, ನಾನು ಹಣವಂತ, ಇದು ಯಾವುದನ್ನೂ ತೋರಿಸದೆ ದೇವರ ಸಮ್ಮುಖದಲ್ಲಿ ತಗ್ಗಿದ ದೀನ ಭಾವದಿಂದ ಇರುವಾಗ ಅವರನ್ನು ಆಗಲೇ ದೇವರು ನೋಡಿದ್ದರಿಂದಲೇ ಮೊದಲೇ ಅವರಿಗೆ ಉನ್ನತಿಯನ್ನು ಕೊಟ್ಟನು ಮತ್ತು ಅವರ ನಿಮಿತ್ತವಾಗಿ ಅವರ ಕುಟುಂಬಗಳು ಕೂಡ ಆಶೀರ್ವದಿಸಲ್ಪಡುತ್ತವೆ. ಮತ್ತು ನಾವು ನಮ್ಮ ಮಕ್ಕಳಿಗೂ ಅದನ್ನು ಕಲಿಸಿಕೊಳ್ಳಬೇಕು. ತಗ್ಗಿಸಿಕೊಳ್ಳುವ ಸ್ವಭಾವವನ್ನು, ದೀನಭಾವವನ್ನು ನಾವು ತಿಳಿಸಬೇಕು ಎಂದು ದೇವರ ವಾಕ್ಯ ಹೇಳುತ್ತಾ ಇದೆ. ಲೂಕನು ಬರೆದ ಸುವಾರ್ತೆಯಲ್ಲಿ 14ನೇ ಅಧ್ಯಾಯ 11ನೇ ವಾಕ್ಯದಲ್ಲಿ, ತನ್ನನ್ನು ಹೆಚ್ಚಿಸಿಕೊಳ್ಳುವ ಪ್ರತಿಯೊಬ್ಬನು ತಗ್ಗಿಸಲ್ಪಡುವನು, ತನ್ನನ್ನು ತಗ್ಗಿಸಿಕೊಳ್ಳುವವನು ಹೆಚ್ಚಿಸಲ್ಪಡುವನು ಅಂದನು. ನೋಡಿ, ದೇವರ ಒಂದು ಕ್ಯಾಲ್ಕುಲೇಷನ್ ಒಂದಿದೆ, ದೇವರ ಒಂದು ಅರ್ಥ ಮಾಡಿಕೊಳ್ಳುವಿಕೆ ಒಂದಿದೆ. ಮನುಷ್ಯರ ಅರ್ಥ ಮಾಡಿಕೊಳ್ಳುವುದು ನಟನೆ ಮಾಡಿದರೆ ನಂಬಿಡ್ತಾರೆ, ಆದರೆ ದೇವರು ಆ ರೀತಿ ನಟನೆ ಮಾಡಿದಕ್ಕೆ ಮುಖವನ್ನು ನೋಡಿ ತೀರ್ಪನ್ನು, ತೀರ್ಮಾನವನ್ನು, ಆಶೀರ್ವಾದವನ್ನು ಕೊಡುವಂಥವನಲ್ಲ, ಅದನ್ನು ಹೃದಯವನ್ನು ನೋಡುವಂಥವನಾಗಿದ್ದಾನೆ. ಇಲ್ಲಿ ನಾವು ನೋಡುತ್ತಾ ಇದ್ದೇವೆ ಏನೆಂದರೆ, ತನ್ನನ್ನು ಹೆಚ್ಚಿಸಿಕೊಳ್ಳುವ ಪ್ರತಿಯೊಬ್ಬನು ತಗ್ಗಿಸಲ್ಪಡುವನು, ತನ್ನನ್ನು ತಗ್ಗಿಸಿಕೊಳ್ಳುವವನು ಹೆಚ್ಚಿಸಲ್ಪಡುವನು ಅಂದನು ಎಂದು ದೇವರ ವಾಕ್ಯ ಹೇಳುತ್ತಾ ಇದೆ. ಇದೇ ಮಾತನ್ನು ಮತ್ತಾಯಿ 23:12 ಕೂಡ ಹೇಳುತ್ತಾ ಇದೆ. ತನ್ನನ್ನು ಹೆಚ್ಚಿಸಿಕೊಳ್ಳುವವನು ತಗ್ಗಿಸಲ್ಪಡುವನು, ತನ್ನನ್ನು ತಗ್ಗಿಸಿಕೊಳ್ಳುವವನು ಹೆಚ್ಚಿಸಲ್ಪಡುವನು ಎಂದು ಹೇಳುತ್ತಾ ಇದೆ. ಪ್ರಿಯ ದೇವಜನವೇ, ಇವತ್ತು ನೀವು ನಾನು ಆ ರೀತಿಯಾಗಿದ್ದೇವಾ? ತಗ್ಗಿಸಿಕೊಳ್ಳುವ ಮನೋಭಾವದಿಂದಿದ್ದೇವಾ? ತಗ್ಗಿಸಿಕೊಳ್ಳುವವರು ದೇವರ ಮುಂದೆ ಹೆಚ್ಚಿಸಲ್ಪಡುತ್ತಾರೆ, ತನ್ನನ್ನೇ ಹೆಚ್ಚಿಸಿಕೊಳ್ಳುವವನು ದೇವರ ಮುಂದೆ ತಗ್ಗಿಸಲ್ಪಡುತ್ತಾನೆ. ಎಲ್ಲೇ ಆಗಲಿ ನಮ್ಮ ಮಾತಿನಲ್ಲಿ, ನಡವಳಿಕೆಯಲ್ಲಿ, ತೀರ್ಮಾನಗಳಲ್ಲಿ, ತೆಗೆದುಕೊಳ್ಳುವುದರಲ್ಲಿ, ಕೊಡುವುದರಲ್ಲಿ, ಕಲಿಸುವುದರಲ್ಲಿ, ಕೇಳುವುದರಲ್ಲಿ, ಪ್ರತಿ ವಿಷಯದಲ್ಲಿ ನಾವು ದೀನಭಾವದಿಂದ ತಗ್ಗಿಸಿಕೊಳ್ಳಬೇಕು. ಜ್ಞಾನಿಯಾದ ಸೊಲೊಮೋನನು ಜ್ಞಾನೋಕ್ತಿಗಳ ಗ್ರಂಥದಲ್ಲಿ 29ನೇ ವಾಕ್ಯದಲ್ಲಿ, 29ನೇ ಅಧ್ಯಾಯದ 23ನೇ ವಾಕ್ಯದಲ್ಲಿ, ಗರ್ವವು ಮನುಷ್ಯನನ್ನು ದೀನ ಸ್ಥಿತಿಗೆ ತರುವುದು, ದೀನ ಮನಸ್ಸುಳ್ಳವನು ಮಾನವನ್ನು ಪಡೆಯುವನು. ಇಲ್ಲಿ ಹೇಳುತ್ತಿರುವ ಮಾತು, ಗರ್ವವು ಮನುಷ್ಯನನ್ನ ದೀನ ಸ್ಥಿತಿಗೆ ತರ್ತದೆ. ಗರ್ವ ಪಡಬೇಡ. ಕೆಲವರು ಹೇಳ್ತಾರಲ್ವ, ಗರ್ವ ಪಡೋದು ತುಂಬ ಏನು ಮಾತಾಡ್ತಾ ಇದೆಯಾ, ತುಂಬ ಉರಿತಾ ಇದೆಯಾ, ತುಂಬ ಉರಿಯೋದು ಆರುವುದಕ್ಕೆ ಅಂತ ಹೇಳ್ತಾರೆ. ತುಂಬ ಗರ್ವಿಷ್ಠ ಪಡುವಂಥದ್ದು ಆರಿ ಹೋಗುವುದಕ್ಕೆ.
ಅಲ್ವಾ? ಅಲೆಕ್ಸಾಂಡರ್ the great ಪ್ರಪಂಚವನ್ನೇ ಗೆದ್ದು, ಮುಕ್ಕಾಲು ಪ್ರಪಂಚವನ್ನು ಗೆದ್ದು, ಇನ್ನು ನನಗಿಂತ ಇನ್ಯಾರೂ ಇಲ್ಲ ಅಂತ ಅಂದುಕೊಂಡ. ಆದರೆ ದೇವರು ಅವನ ಗರ್ವಿಷ್ಠತನವನ್ನು ಮುರಿದನು. ಬಾಬೇಲ್ ಪಟ್ಟಣವನ್ನು ಕಟ್ಟುತ್ತಿದ್ದ ಹಳೆಯ ಒಡಂಬಡಿಕೆಯಲ್ಲಿ ಬಾಬೇಲ್ ಗೋಪುರವನ್ನು ಆದಿಕಾಂಡ ಗ್ರಂಥದಲ್ಲಿ ಕಟ್ಟುತ್ತಿರುವಾಗ ದೇವರು ನಮಗಿಂತ ಇನ್ಯಾರಿದ್ದಾರೆ, ನಾವಿನ್ನೇನು ಪರಲೋಕಕ್ಕೆ ಸ್ವರ್ಗಕ್ಕೆ ಬಂದ್ಬಿಟ್ವಿ, ಇನ್ನು ನಮ್ಮನ್ನು ತಡೆಯೋಕ್ಕೆ ಇನ್ನು ಯಾರಿಂದ ಆಗಲ್ಲ ಅಂತ ಹೇಳಿಕೊಟ್ರು. ಆದರೆ ದೇವರು ಅವರ ಭಾಷೆಯನ್ನು ತಾರುಮಾರು ಮಾಡಿಬಿಟ್ಟನು. ಟೈಟಾನಿಕ್ ಎಂಬ ಶಿಪ್ಪನ್ನು ತಯಾರು ಮಾಡಿದಂಥವನು ಹೇಳ್ತಾ ಇದ್ದರು, ದೇವರೇ ಬಂದರು ಈ ಶಿಪ್ಪನ್ನು ಮುಳುಗಿಸಲಿಕ್ಕಾಗಲ್ಲ, ಏನೂ ತೊಂದರೆ ಆಗಲ್ಲ ಅಂತೇಳಿ ಗರ್ವಿಷ್ಠತನ ಪಡುತ್ತಾ ಇದ್ದನು. ಆದರೆ ಆ ಗರ್ವಿಷ್ಠತನ ಎಲ್ಲ ನಿಲ್ಲಲಿಲ್ಲ, ಆ ಶಿಪ್ಪು ಇಲ್ಲದೆ ಹೋಯಿತು. ನನ್ನ ಪ್ರಿಯ ದೇವಜನವೇ, ಇವತ್ತು ನೀವು ನಾನು ದೇವರ ಮುಂದೆ ಏನು ಮಾಡೋಕ್ಕಾಗಲ್ಲ. ದೇವರ ಮುಂದೆ ನಮ್ಮನ್ನು ನಾನು ಗರ್ವಿಷ್ಠತನ ಮಾಡಿಕೊಂಡು ನಾನು ಹೆಚ್ಚು ಅಂತ ತಳಗಾಗಲ್ಲ. ದೇವರು ತಗ್ಗಿಸಲ್ಪಟ್ಟರೆ ಹೆಚ್ಚಿಸುವನು, ಹೆಚ್ಚಿಸುವವರನ್ನು ತಗ್ಗಿಸಲ್ಪಡುವನು. ಅವನು ಯಾರನ್ನು, ದೇವರು ಯಾರನ್ನು ಬೇಕಾದರೂ ಮೇಲಕ್ಕೆತ್ತಬಲ್ಲನು, ಯಾರನ್ನು ಬೇಕಾದರೂ ಕೆಳಕ್ಕೆ ಬೀಳಿಸಲೂ ಬಲ್ಲನು. Bible ಲ್ಲಿ ಒಂದು ಕ್ಲಾಸಿಕ್ ಆದಂಥ ಒಂದು ಉದಾಹರಣೆ ಲೂಕನು ಬರೆದ ಸುವಾರ್ತೆ 18ನೇ ಅಧ್ಯಾಯದ 14ನೇ ವಚನದಲ್ಲಿ ಬರೆಯಲ್ಪಟ್ಟಿದೆ. ಇವನು ನೀತಿವಂತನೆಂದು ನಿರ್ಣಯಿಸಲ್ಪಟ್ಟವನಾಗಿ ತನ್ನ ಮನೆಗೆ ಹೋದನು, ಆ ಫರಿಸಾಯನು ಅಂತವನಾಗಿ ಹೋಗಲಿಲ್ಲ ಎಂದು ನಿಮಗೆ ಹೇಳುತ್ತೇನೆ. ಅಲ್ಲಿ ಹೇಳುತ್ತಿರುವಂಥ ಮಾತು ದೇವರ ವಾಕ್ಯ ಹೇಳುತ್ತಾ ಇದೆ. ಯಾಕೆಂದರೆ ವಾಕ್ಯಕ್ಕನುಸಾರವಾಗಿ ತನ್ನನ್ನು ತಗ್ಗಿಸಿಕೊಳ್ಳುವ ಪ್ರತಿಯೊಬ್ಬರನ್ನು ದೇವರು ಹೆಚ್ಚಿಸುತ್ತಾನೆ, ಹೆಚ್ಚಿಸಿಕೊಳ್ಳುವ ಪ್ರತಿಯೊಬ್ಬರನ್ನು ತಗ್ಗಿಸುತ್ತಾನೆ ಎಂದು ಹೇಳಿದ ಹಾಗೆ ನೀತಿವಂತನು ಫರಿಸಾಯನು, ಸುಂಕದವನು ಮತ್ತು ಪರಿಸಾಯರಿಬ್ಬರು ಪ್ರಾರ್ಥನೆ ಮಾಡೋದಕ್ಕೆ ಹೋದರು. ಆದರೆ ಪ್ರಾರ್ಥನೆ ಮಾಡುವಾಗ ಫರಿಸಾಯನು ಪ್ರಾರ್ಥನೆ ಮಾಡುತ್ತಾ ತನ್ನನ್ನು ಹೆಚ್ಚಿಸಿಕೊಳ್ಳುತ್ತಾ ಇದ್ದನು. ನಾನು ಉಪವಾಸ ಮಾಡುತ್ತೇನೆ, ನಾನು ಕಾಣಿಕೆ ಕೊಡುತ್ತೇನೆ, ನಾನು ಎಲ್ಲ ಮಾಡುತ್ತೇನೆ, ಇವನಿಗಿಂತ ನಾನು ಉತ್ತಮನು, ಇವನೇನೂ ಇಲ್ಲ, ಇವನು ಪಾಪಿ ಅನ್ನುವ ರೀತಿಯಲ್ಲಿ ತನ್ನನ್ನು ಹೆಚ್ಚಿಸಿಕೊಂಡು ಅವನನ್ನು ಡಿಗ್ರೇಡ್ ಮಾಡುತ್ತಾ ಹೋದನು. ಆದರೆ ಆ ಒಂದು ಸುಂಕದವನು ದೇವರ ಸಮ್ಮುಖದಲ್ಲಿ ಕೂತುಕೊಂಡು ತಲೆ ಎತ್ತಿ ನೋಡುವುದಕ್ಕೂ ಅವನಿಗೆ ಮನಸ್ಸಿಲ್ಲದೆ ಎದೆ ಬಡುಕೊಳ್ಳುತ್ತಾ, ಅಪ್ಪ ನಾನು ಪಾಪಿ, ನಾನು ಪಾಪಿ, ನಿನ್ನ ಮುಂದೆ ತಲೆ ಎತ್ತಿ ನೋಡುವುದಕ್ಕೂ ನಾನು ಯೋಗ್ಯನಲ್ಲ ಎಂದು ತಲೆಬಾಗಿಸಿ ದೂರದಲ್ಲಿ ಕೂತುಕೊಂಡಿದ್ದನು. ನನ್ನ ಪ್ರಿಯ ದೇವಜನವೇ, ಆ ರೀತಿಯಾಗಿದ್ದಂಥ ಅವನನ್ನು ದೇವರು ದೃಷ್ಟಿಸಿದನು, ದೇವರು ಅವನನ್ನು ಕಂಡನು, ಅವನ ಸ್ಥಿತಿಯನ್ನು ಅರಿತುಕೊಂಡನು. ಅವನು ನೀತಿವಂತನೆಂದು ನಿರ್ಣಯಿಸಲ್ಪಟ್ಟು ಮನೆಗೆ ಹೋದನು. ತಗ್ಗಿಸಲ್ಪಟ್ಟವನಾದಂಥ ಸುಂಕದವನು ಹೆಚ್ಚಿಸಲ್ಪಟ್ಟನು. ಆದರೆ ತನ್ನನ್ನು ತಾನೇ ಹೆಚ್ಚಿಸಿಕೊಂಡ ಫರಿಸಾಯನು ತಗ್ಗಿಸಲ್ಪಟ್ಟವನ ಮುಖವು ಬಾಡಿ ಹೋಯಿತು ಎಂದು ಹೇಳುತ್ತಾ ಇದೆ. ನಾವು ಆಲಯಗಳಿಗೆ ಇವತ್ತು ಹೋಗ್ತೇವಲ್ವಾ?
ಪ್ರಾರ್ಥನೆಗಳಿಗೆ ಹೋಗ್ತೀವಲ್ವಾ, ಹೋಗಿ ಬಂದಿದ್ದೀರಲ್ವಾ ಕೆಲವರು. ನಿಮ್ಮ ಮುಖವು ಆಲಯಕ್ಕೆ ಹೋಗಿ ಬಂದ ಮೇಲೆ ಮುಖವು ಹೊಳೆಯುತ್ತಿದೆಯಾ, ಮಂಕಾಗಿ ಹೋಗಿದೆಯಾ? ನಿಮ್ಮ ಮುಖವು ಬಾಡಿ ಹೋಗಿದೆಯಾ, ಹೊಳೆಯುತ್ತಿದೆಯಾ? ಆಲಯಕ್ಕೆ ಹೋದಾಗ, ವಾಕ್ಯ ಕೇಳಿದಾಗ, ಪ್ರಾರ್ಥನೆ ಮಾಡಿದಾಗ, ಹಾಡುಗಳನ್ನು ಹಾಡಿದಾಗ, ಒಂದು ಫೆಲೋಶಿಪ್ ಅನ್ಯೂನ್ಯತೆಯ ವ್ಯಕ್ತಿಗಳನ್ನು ಸಂಧಿಸಿದಾಗ, ಅವರನ್ನು ನೋಡಿ ಅಸೂಯೆಪಟ್ಟು ಕೋಪ ಮಾಡಿಕೊಂಡು ಬೇಸರ ಮಾಡಿಕೊಂಡು ಬಂದ್ರ? ಇಲ್ಲದೆ ಹೋದರೆ ಉತ್ತೇಜನ ಹೊಂದಿ ಈ ವಾರವೆಲ್ಲ ನಾನು ದೇವರಿಗಾಗಿ ಜೀವಿಸಬೇಕು, ಆತನ ಬೆಳಕು ನನ್ನ ಮುಖದಲ್ಲಿ ಪ್ರಜ್ವಲಿಸಬೇಕು, ನಾನು ಕರ್ತನಿಗಾಗಿ ನಿಲ್ಲಬೇಕು ಎಂದು ತೀರ್ಮಾನ ಮಾಡಿಕೊಂಡು ಬಂದಿರ. ವಾಕ್ಯವನ್ನು ಕೇಳುತ್ತಿರುವ ದೇವಜನವೇ, ಆಲಯಕ್ಕೆ ಇವತ್ತು ನೀವು ಹೋಗುವಾಗ ನಿಮ್ಮ ಕಷ್ಟ ಏನೇ ಇರಬಹುದು, ಕಣ್ಣೀರೇನೇ ಇರಬಹುದು, ಸಂತೋಷ ಮುಖದಿಂದ ಹೋಗಿರಿ. ನೋವನ್ನು ಅದುಮಿಟ್ಟುಕೊಂಡು ಮುಖದಲ್ಲಿ ಕಳೆಯನ್ನು ತೋರಿಸಿರಿ. ದೇವರ ಸಮ್ಮುಖದಲ್ಲಿ ಯಾವಾಗಲೂ ಸಂತೋಷ ಪಡಿರಿ. ಆಗ ನಿಮ್ಮನ್ನು ನೋಡಿದ ಕರ್ತನು ನಿಮ್ಮ ಮುಖವು ಇನ್ನಷ್ಟು ಹೊಳೆಯುವಂತೆ ಮಾಡುತ್ತಾನೆ. ನಿಮ್ಮ ಸ್ಥಿತಿಯನ್ನು ನೋಡಿದಂಥ ವ್ಯಕ್ತಿಗಳು, ನೋಡಪ್ಪ, ಇವರ ಮುಖವು ಎಷ್ಟು ಅಂದವಾಗಿದೆ, ಇವರೆಷ್ಟು ನಗುನಗುತ್ತಾ ಇದ್ದಾರೆ, ಎಷ್ಟು ಸಂತೋಷವಾಗಿದ್ದಾರೆ, ನಾವು ಅವರ ಹಾಗೆ ಇರಬೇಕಲ್ವ ಅನ್ನುವಂಥ ಆಲೋಚನೆ ಬರಬೇಕು. ಆಲಯಕ್ಕೆ ಸುಮ್ಮನೆ ಹೋಗಿ ಪ್ರೆಸೆಂಟ್ ಹಾಕಿ ಬರುವುದಕ್ಕಾಗಿ ಅಲ್ಲ, ಪಾಸ್ಟ್ರಿಗೆ ಕಾಣಿಸ್ಕೊಂಡು ಪಾಸ್ಟರ್ ನೋಡ್ಬೇಕು ನನ್ನನ್ನು ಅಂತೇಳಿ ಪಾಸ್ಟ್ರಿಗೆ ಕಾಣಿಸ್ಕೊಂಡು ಆಮೇಲೆ ತಲೆ ಬಗ್ಗಿಸ್ಕೊಂಡು ಹಿಂದ್ಗಡೆಯಿಂದ ಹೊರಟು ಹೋಗೋದಲ್ಲ. ದೇವರಿಗೆ ಕಾಣಿಸಿಕೊಳ್ಳಬೇಕಾ. ನಾವು ದೀನ ಭಾವದಿಂದ ನಾವು ಇರುವಾಗ ದೇವರು ನಮ್ಮನ್ನು ನೋಡುತ್ತಾರೆ, ನಮ್ಮನ್ನು ಗಮನಿಸ್ತಾರೆ, ನಮ್ಮನ್ನು ದೇವರು ಉನ್ನತಿಗೆ ತರುತ್ತಾರೆ. ಇವತ್ತು ನೀವು ನಾನು ಸುಂಕದವನಂತಿದ್ದೇವಾ, ಪರಿಸಾಯನಂತಿದ್ದೇವಾ, ಹೆಚ್ಚಿಸಿಕೊಳ್ಳುತ್ತಿದ್ದೇವಾ, ತಗ್ಗಿಸಿಕೊಳ್ಳುತ್ತಿದ್ದೇವಾ? ಈ ವಿಷಯಗಳನ್ನು ನಾವು ಕರ್ತನ ಸಮ್ಮುಖದಲ್ಲಿ ಪ್ರಾರ್ಥನೆಯೊಟ್ಟಿಗೆ ಒಪ್ಪಿಸಿಕೊಡೋಣ. ದೇವಾ, ನನಗೆ ಸಹಾಯ ಮಾಡು ದೇವರೇ, ನಾನು ನಿನ್ನ ಮಗಳಾಗಿ ಮಗನಾಗಿ ನಾನು ನಿನ್ನ ಸಮ್ಮುಖದಲ್ಲಿ ಸಮಯ ಕಳೆಯುವಂತೆ, ತಗ್ಗಿಸಿಕೊಂಡು ದೀನಭಾವದಿಂದ ಹೋಗುವಂತೆ ನನಗೆ ಕೃಪೆ ತೋರಿಸು ಎಂದು ನೀವು ನಾನು ಒಪ್ಪಿಸಿಕೊಡುವಾಗ ನಿಮ್ಮನ್ನು ನನ್ನನ್ನು ದೇವರು ಉನ್ನತಿಗೆ ತರುವಂಥವನಾಗಿದ್ದಾನೆ. ಕರ್ತನು ತಾನೇ ಆ ರೀತಿಯಾಗಿ ಮಾಡಿ ನಿಮ್ಮನ್ನು ಉನ್ನತಿಗೆ ತಂದು ನಿಮ್ಮ ಸಹೋದರರ ಮಧ್ಯೆ, ನಿಮ್ಮ ಸಂಬಂಧಿಕರ ಮಧ್ಯೆ, ನಿಮ್ಮ ಸಮಾಜದ ಮಧ್ಯದಲ್ಲಿ, ನಿಮ್ಮ ಒಂದು ರಕ್ತ ಸಂಬಂಧಿಗಳ ಮಧ್ಯದಲ್ಲಿ ನಿಮ್ಮ ಮುಖವು ಎತ್ತಲ್ಪಡುವಂತೆ ಮಾಡಲ್ಪಡಲಿ. ನೀವು ಇವತ್ತು ಕಡಿಮೆ ಇರಬಹುದು, ಇವತ್ತು ನಿಮ್ಮನ್ನು ಕೀಳಾಗಿ ನೋಡಬಹುದು, ಆದರೆ ಒಂದು ದಿವಸ ದೇವರು ನಿಮ್ಮನ್ನು ಮೇಲಾದ ವ್ಯಕ್ತಿಗಳನ್ನಾಗಿ ಮಾಡಲಿಕ್ಕಿದ್ದಾನೆ. ಆ ರೀತಿಯಾಗಿ ಕರ್ತನು ನಿಮಗೆ ಮಾಡಲಿ ಎಂದು ನಾನು ಪ್ರಾರ್ಥನೆ ಮಾಡುತ್ತೇನೆ. ಸ್ತೋತ್ರ ಯೇಸುವೆ. ಅಪ್ಪ, ನಿನ್ನ ಪಾದಕ್ಕೆ ಬಂದು ಈ ದಿನವೂ ನಿನ್ನ ವಾಕ್ಯವನ್ನು ಧ್ಯಾನ ಮಾಡಿ ದೇವರೇ ನನ್ನನ್ನು ಕರುಣಿಸು. ಅಪ್ಪ, ಅಯೋಗ್ಯನು ಅಯೋಗ್ಯಳು, ನಾನು ಬಡವನು, ಬಲಹೀನನು, ಸಾಲಗಾರನು, ಸಂಕಷ್ಟದಲ್ಲಿರುವಾತನು, ನನ್ನನ್ನು ಕನಿಕರಿಸು ಎಂದು ಯಾರು ಬೇಡುತ್ತಾ ಇದ್ದಾರೋ ಅವರ ದೀನಭಾವವನ್ನು ನೋಡಿ, ಅವರ ಪರಿಸ್ಥಿತಿಯನ್ನು ನೋಡಿ ನೀನು ಕನಿಕರಿಸು, ಅವರನ್ನು ಆಶೀರ್ವದಿಸಪ್ಪ. ಮೇಲಾದ ಮಹತ್ತಾದ ಕೃತ್ಯಗಳಿಂದ ಅವರನ್ನು ತುಂಬಿಸಿ, ಪರಲೋಕದ ದೇವರ ಸಂತೋಷ ಸಮಾಧಾನದಿಂದ ತುಂಬಿಸಿ, ದೇವರೇ ಅವರನ್ನು ಹೀಯಾಳಿಸಿದ ಸಮಾಜದಲ್ಲಿ, ರಕ್ತ ಸಂಬಂಧಿಗಳ ಮಧ್ಯದಲ್ಲಿ ಕೊಡಕ್ಕಾಗಲ್ಲ, ನೀನೇನ ಮಾಡ್ತೀಯ, ಹೇಗೆ ಮಾಡ್ತೀಯ, ನಾನು ನೋಡ್ಬಿಡ್ತೀನಿ ಅಂತವರ ಮಧ್ಯದಲ್ಲಿ ಇವರ ತಲೆ ಎತ್ತಲ್ಪಡುವಂತೆ ಮಾಡು. ಇವರ ದೇಹದಲ್ಲಿ ಸೌಖ್ಯ ಉಂಟಾಗಲಿ, ಇವರ ಮನಸ್ಸಿನಲ್ಲಿ ಆನಂದ ಉಂಟಾಗಲಿ, ಇವರ ಮನೆಯಲ್ಲಿ ಶಾಂತಿ ಸಮಾಧಾನವು ನಿತ್ಯ ಸೌಭಾಗ್ಯಗಳು ನಿರಂತರವಾಗಿರಲಿ. ನಿಮ್ಮನ್ನು ನಂಬಿ ಬಂದಿರುವಂಥ ಈ ಮಕ್ಕಳ ಮೇಲೆ ಕೃಪೆಯನ್ನು ತೋರಿಸು, ದಯೆಯನ್ನು ತೋರಿಸಪ್ಪ. ಆಶೀರ್ವಾದಕ್ಕೆ ಮೂಲನಲ್ಲವೇ, ಮುಟ್ಟಿ ಸೌಖ್ಯ ಮಾಡಲಿಕ್ಕೆ ಶಕ್ತನಲ್ಲವೇ, ಈ ನಮ್ಮ ಮೊರೆಯನ್ನು ಕೇಳಿ ಇವರ ಮಕ್ಕಳಿಗೂ ಮನೆಯವರಿಗೂ ಮನೆಗೆ ಸಂಬಂಧಪಟ್ಟವರಿಗೂ ಈ ವಾಕ್ಯಗಳ ಶಕ್ತಿಯು ದೇವರೇ ಉಂಟಾಗಲಿ, ತಗ್ಗಿಸಲ್ಪಟ್ಟು ಇವರು ಹೆಚ್ಚಿಸಲ್ಪಡುವಂತೆ ನೀನು ಅನುಗ್ರಹಿಸು ಸ್ವಾಮಿ. ದಿನವೆಲ್ಲ ಜೊತೆಯಲ್ಲಿದ್ದು ಇವರ ಮುಖವು ಕಳೆಗೊಂಡು ಸಂತೋಷಪಟ್ಟು ಎಲ್ಲರ ಮುಂದೆ ಕರ್ತನೆ ಸಮಾಧಾನವು ಶಾಂತಿಯು ದೀರ್ಘಶಾಂತಿಯು ಕೃಪೆಗಳನ್ನು ತೋರಿಸುವಂಥ ಮನಸ್ಸನ್ನು ಇವರಿಗೆ ಅನುಗ್ರಹಿಸಿಕೊಡಬೇಕೆಂಬುದಾಗಿ ಈ ಪ್ರಾರ್ಥನೆಯನ್ನು ಕೇಳಿದಾತನೇ ಸ್ತೋತ್ರ ಮಾಡುತ್ತಾ ಇವರನ್ನು ರೆಕ್ಕೆಗಳ ಮರೆಯಲಿಟ್ಟುಕೊಂಡು ಕಾದು ಕಾಪಾಡಿ ಇವರ ಅಗತ್ಯಗಳನ್ನು ಪೂರೈಸಿ ಕೊರತೆಗಳನ್ನು ನೀಗಿಸಿ ಇವರನ್ನು ಕರ್ತನೆ ಹೀನ ಸ್ಥಿತಿಯಿಂದ ಉನ್ನತ ಸ್ಥಿತಿಗೆ ಹೆಚ್ಚಿಸುತ್ತಿ ಎಂದು ನಂಬುತ್ತಾ ದಿನವೆಲ್ಲ ನಿನ್ನ ಕೃಪೆ ಇವರ ಮೇಲಿರಬೇಕೆಂದು ಪ್ರಾರ್ಥಿಸುತ್ತಾ ನಮ್ಮ ರಕ್ಷಕನಾದ ಯೇಸುವಿನ ಮಧುರವಾದ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರೀತಿಯ ದೇವಜನವೇ, ನಿಮ್ಮೆಲ್ಲರಿಗೂ shalom. Praise the Lord Jesus.